ಇಲ್ಲಿ ಎಷ್ಟು ಕೂಡ ಜಾಗ ಐತಿ, ಇನ್ನೊಂದಿಷ್ಟು ಗಿಡ ತರ್ಬೇಕು ನೋಡ್ರಿ.
ಏ ಬೇಡ ಬೇಡ, ಇಷ್ಟ ಗಿಡ ಸಾಕು ತಗೋ.
ಆ ಲಿಂಬಿ ಗಿಡ ಹೋದ್ಸಲ ಹಚ್ಚಿದ್ನಿ ರೀ, ಎಷ್ಟು ದೊಡ್ಡದಾಗೈತಿ ಅದು.
ಹ್ಞೂ ಹೌದು, ಇನ್ನೊಂದು ಎರಡು ಗಿಡ ಹಚ್ಬೇಕಷ್ಟ ಹಣ್ಣಿನ. ಅಲ್ಲಿ ನರ್ಸರಿ ಐತಲ್ಲ, ಹಾಂ ತರುಣ್ ಅಂತ ಈ ಸತಿ ಹಾಳಿ ಬರೋ ಮುಂದಾಗ ಹುಷಾರ. ಹಂಗೆ ಸುಮ್ಮನೆ ಇದು ಮಾಡಿದೆ ಅಂದ್ರೆ ಅದು ನೋಡಲ್ಲಿ ಗಿಡ ಇಡತೈತಿ, ಏನು ಕಿನ್ನರ ಇದ್ರ.
ಯವ್ವ ಎಷ್ಟು ಖುಷಿ ಆಗುತ್ತವ ನನ್ನ ಮಗ ನನ್ನ ಸೊಸಿನ ನೋಡಿ. ಯಾವಾಗ್ಲೂ ಹಿಂಗ ಜೊತೆ ಜೊತೆಯಾಗಿದ್ರ ನಂಗೆ ಭಾಳ ಖುಷಿ ಆಗುತ್ತೆ. ಇವ್ರು ಇನ್ನೊಂದು ಈಟ್ ಹತ್ರ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಹೆಂಗಾದ್ರು ಕಾರ್ತಿಕ್ ಮಾಸ ಐತಿ, ಮನೆ ದೇವ್ರಿಗೆ ಹೋಗಿ ಕಾರ್ತಿಕ ಹಚ್ಚಿ ಬರ್ರಿ ಅಂತ ಹೇಳ್ತಾನೆ ಅರ್ಜುನ.
ಏನು ಬೇ?
ಮತ್ತ ಹೆಂಗಾದ್ರು ಕಾರ್ತಿಕ ಹತ್ತೈತೆ, ಅದಕ್ಕೆ ಮನೆ ದೇವ್ರಿಗೆ ಹೋಗಿ ಇಬ್ರು ಗಂಡ ಹೆಂಡತಿ ಕಾರ್ತಿಕ ಹಚ್ಚಿ ಬರ್ರಿ.
ಏ ನನಗೆ ಆಗಂಗಿಲ್ವಾ, ನೀನ ಕರ್ಕೊಂಡು ಹೋಗಿ ಕಿನ್ನ ಕರ್ಕೊಂಡು ಹೋಗಿ ಹಚ್ಚ ಬಾ. ನಾ ಇವತ್ತು ಸಂಜೆಗೆ ಹೊಂಡೋ ಅಂದೀನಿ, ಇನ್ನು ಮತ್ತೆ ನಾ ಯಾವಾಗ ಹೋಗಕ್ಕಾಗತ್ತ?
ಹಂಗಂದ್ರೆ ಹೆಂಗೆಪ್ಪ, ವರ್ಷ ಮತ್ತು ಕಾರ್ತಿಕ ಹಚ್ಚಿ ಬರ್ತಿದ್ವಿ. ಈ ವರ್ಷ ನೋಡಪ್ಪ ನನಗೂ ಜಡ್ಡು ಬಂದ್ಬಿಟ್ಟತಿ. ರಾತ್ರಿ ಎಲ್ಲ ಉರಿ ಚಳಿ, ನಿಮ್ಮಪ್ಪಗೂ ಉರಿ ಚಳಿ, ಇಬ್ರಿಗೂ ಹಂಗ ಆಗ್ಬಿಟ್ಟತಿ. ಅದಕ್ಕೆ ಮತ್ತೀಗ ಹೊರಗೆ ಗಾಳ್ಯಾಗ ಹೋದ್ವಿ ಅಂದ್ರ ಮತ್ತೆ ಜಡ್ಡು ಬರ್ತತಿ. ಹೆಂಗಾದ್ರೂ ಬಂದಿಯಲ್ಲ, ಈಗ ಹೊಸ್ತಾಯಿ ಮದುವೆ ಆಗೈತಿ, ಹೋರಿ ಇಬ್ರು ಹೋಗಿ ಕಾರ್ತಿಕ ಹಚ್ಚಿ ಬರೋರಿ. ಯಾವ ನಾನು ಅಣ್ಣ ವೈನಿ ಕೂಡ ಹೊಕ್ಕಿನ್ ಬೇ. ನಾನು ನನ್ನ ಮಗ ಸೊಸಿನ ಹತ್ತಿರ ಮಾಡ್ಬೇಕು ಅಂತ ನಾ ಅಂತೀನಿ. ಈಗ ಎದಕ್ಕೆ ಹೋಗಿದ್ದಾಳ? ಈ ಹುಡುಗಿ ಹೇಳಿದ್ರೆ ತಿಳ್ಕೊಂಡಾರಲ್ಲ ನನ್ನ ಮಗಳು. ಬೇಡ ಅಣ್ಣ ವೈನಿಗೆ ಹೋಗಿ ಬರೋಲ್ರಕ್ಕ, ನಾನು ನಿಮ್ಮಪ್ಪ ಹೋಗಿ ಮುಂದೆ ಕರ್ಕೊಂಡು ಹೋಗ್ತೀವಿ ತಗೋ. ಮುಂದಿನ ತಿಂಗಳ ಜಾತ್ರೆ ಇರ್ತಲ್ಲ, ಜಾತ್ರೆ ಕರ್ಕೊಂಡು ಹೋಗ್ತೀವಿ ಅಂತ. ಹಾ ಅದ್ಯಾಕ ನಾನು ಹೋಗಕ್ಕೆ ಅಂದ್ರೆ ಹೋಗಕಿನ, ನಾನು ಎಲ್ಲ ಕಳ್ಸಂಗಿಲ್ಲ, ನಾ ಹೋಗ್ಕಿನ ಅಂದ್ರೆ ಹೋಗಕಿನ.
ಅತ್ತಿ ಆಕಿನ ನಮ್ಮ ಕೂಡ ಬರೋಳಕ್ ಬಿಡ್ರಿ.
ಅಯ್ಯೋ ನನ್ನ ಸೊಸಿ ಮಾತ್ರ ಭಾಳ ಮಬ್ಬೈತಿ ಯವ್ವ, ಈ ಹುಡುಗಿಗೆ ಏನು ಗೊತ್ತಾಗಂಗಿಲ್ಲ. ನನಗೂ ಯಾಕ ರಾತ್ರಿ ಎಲ್ಲ ಉರಿ ಚಳಿ, ಮತ್ತು ಮನ್ಯಾಗ ನನಗೆ ಏನಾರ ಬೇಕಾತಂದ್ರೆ ಮಾಡ್ಕೊಡೋರು ಯಾರವ. ಮತ್ತೆ ಏಕದುಮ್ಕ ಉರಿ ಚಳಿ ಬಂದ್ರು ಏನು ಮಾಡೋದವ?
ಅತ್ತಿ ಹಂಗಾರೆ ನಾನ ಮನ್ಯಾಗ ಇರ್ತೀನಿ ತಗೊಳ್ರಿ. ಇವರು ಲಕ್ಷ್ಮಿ ಹೋಗಿ ಕಾರ್ತಿಕ ಹಚ್ಚಿ ಬರೋಲ್ರಕ್ಕ, ನಿಮ್ಮನ್ನ ನೋಡ್ಕೊಳೋರು ಯಾರು?
ಹೌದು ಬೇಯವ, ನಾನು ಕೂಡ ಹೊಸ ಬೈಕ್ನಾಗ ಹೋಗ್ತೀನಿ ಬೇ. ಅನ್ಸೂಯ ಜಗ್ಗ ಸಲ ಹೋಗ್ಯಾಳ ಬೇಕಿ ಮನೆ ದೇವ್ರಿಗೆ. ಹಂಗ ಹೋಗೋರ ಜೊತೆ ಹೋಗೇನೆ, ಬಂದವ್ರ ಜೊತೆ ಬಂದೇನೆ, ಹಂಗ ಮಾಡ್ತಾಳ ಈಕಿ. ನಾನು ಈಕಿ ನೋಡ್ಕೊತಾಳ, ನಂಗೇನ ಆಗಂಗಿಲ್ಲ. ನೀವಿಬ್ರು ಗಂಡ ಹೆಂಡತಿ ಹೋಗಿ ಬರ್ರಿ. ಹೊತ್ತು ಬಾಳಾಗೈತಿಪ್ಪ, ಹೋಗ್ತಾ ಇರಾಗ ಹೋರಿ.
ಅಲ್ಲ ನಿನಗೆ ಆರಾಮಿಲ್ಲ ಅಂತೀವಿ, ಒಬ್ಬಾಕೆ ಹೆಂಗಿರ್ತಿ, ಏನಾರ ಹೆಚ್ಚು ಕಡಿಮೆ ಆತಂದ್ರೆ?
ಅಯ್ಯೋ ಹೆಚ್ಚು ಕಡಿಮೆ ಹಂಗೇನು ಆಗಂಗಿಲ್ಲ. ಹ್ಞೂ ಗೊತ್ತೈತಿ, ಹಂಗೇನಾರ ಆತಂದ್ರ ನೀಲದ ಆ ಪಾರವದಳ ನೋಡ್ಕೊಂತಾರ. ಹಾಂ ನೀವು ಹೋಗ್ಬರ್ರಿ. ಅಂದ್ರ ನಾನು ದೇವರಲ್ಲಿ ಹರಿಕಿತ್ತಪ್ಪ. ಅದು ಏನಂದ್ರ ನಿಂದು ಲಗ್ನ ಆಗಿಂದ 101 ದೀಪ ನಿಮ್ಮ ಕೈಲಿ ಹಚ್ಚಿಸ್ತೀನಿ ಅಂತ ಬೇಡ್ಕೊಂಡಿದ್ದೆ. ಹಾ, ಅದಕ್ಕೆ ಹೇಳ್ದೆ. ಹೆಂಗಾದ್ರೂ ಅದಿರ ಇಲ್ಲಿ, ಅದಕ್ಕೆ ಹೋಗಿ ಬಂದ್ಬಿಡ್ರಿ.
ಹ್ಞೂ, ಸರಿ ಆಯ್ತು ತಗೋಬಿ.
ಹೋರ್ ಹೋರ್ ತಯಾರಾಗಿ ಹೋರಿ ಹಂಗಾರ, ಹೊತ್ತು ಒಳಗೈತಿ ಹೋರಿ. ಮತ್ತ ಹೊಳೆ ಬರುಮ್ದಾಗ ಕತ್ಲಾತ್ ಅಂತೇಳಿ ಬರಕ್ ಹೋಗ್ಬೇಡ್ರಿ. ಹಾ, ಅಲ್ಲೇ ಇರಾಕ ಎಲ್ಲ ವ್ಯವಸ್ಥೆ ಐತಿ, ಅಲ್ಲೇ ಇದ್ದು ಬಿಡ್ರಿ. ನಾಳೆ ಮುಂಜಾನೆ ಎದ್ದು ಬರಾಕಂತ್ರಿ.
ಹ್ಞೂ, ಆಯ್ತಾಳವ.
ಯಾವ ಯಾವ ನಾನು ಹೊಕ್ಕಿನ್ ಬೇ ಅನ್ನಾರ್ ಕೂಡ. ಇಪ್ಪಿ ಗಿಡ್ಡಿದ್ದಂಗವ ಇದು. ನನ್ನ ಮಗಳು ಹೇಳಿದ್ರೆ ತಿಳ್ಕೊಳಂಗಿಲ್ಲ ಬಿಡಂಗಿಲ್ಲ. ಇದಕ್ಕೆ ಯಾ ನಮ್ಮನೆ ಹೇಳಿ ತಿಳಿಸ್ಬೇಕಯ್ಯವ್ವ. ಹಂಗಲ್ಲ, ಅವರಿಬ್ರು ಈಗ ಹೊಸ ಮದುವೆ ಆಗ್ಯಾರ, ಜೋಡಿ ಮೇಲೆ ಹೋಗ್ಬೇಕು. ಹಾ, ಅವ್ರಿಬ್ರಿಗೆ ತೊಂದರೆ ಹೇಳಂಗಿಲ್ಲ ನಾ, ಅದಕ್ಕೆ ಹೇಳಕತ್ತೀನಿ. ನಾ ಏನು ಅವ್ರಿಗೆ ತೊಂದರೆ ಕೊಡ್ತೀನಿ ನಾನು? ಇಲ್ಲ ಹೋಗಿಲ್ಲ, ಅದೆಲ್ಲ ಗೊತ್ತಾಗಂಗಿಲ್ಲ ಸ್ವಾದ್ಗಡಿ ನಿನಗೆ. ಹಾ, ನಾ ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಏನಿಲ್ಲ. ನೋಡಿಲ್ಲ, ಈ ಮುಂದಿನ ತಿಂಗಳ ಜಾತ್ರೆ ಐತಿ, ಜಾತ್ರೆ ಕರ್ಕೊಂಡು ಹೋಗಿ ಏನ್ ಬೇಕು ಅದನ್ನ ಕೊಡ್ಸ್ಕೊಂಡ್ ಬರ್ತೀನಿ ಆತನ. ಎಲ್ಲ ಸುಳ್ಳು ಬಾಳ್ತಿದ್ದವ ನಾನು ನನ್ನ ಎಲ್ಲೂ ಕೊಡಂಗಿಲ್ಲ. ಈಗ ನೋಡ ಅನ್ನ
ಹಿಂಗ ಕುಯ್ ಕುಯ್ ಅಂದ್ಯ ನೋಡಿಲ್ಲ, ಜಬಿಕಿ ತಗೊಂಡು ಜಡಿತೀನಿ ನಿನಗ. ನಡಿ ಹೋಗ್, ಕೆಲಸ ಮಾಡಿ ಹೋಗ.
ಓದು ವಯಸ್ಸು ಓದು. ಹಾ, ಕೆಲಸ ಬಗ್ಸಿ ಬಿಟ್ಟು ಅಡ್ಡಾಡಕ್ ನೋಡ್ತಾ. ಮೊದ್ಲೇಕ ಓದು, ಚಂದಾಗ ಓದವ ಅಂತಂದ್ರ ಹೋದಾರ ಜೊತೆ ಹೋದೇನೆ ಬಂದಾರ ಜೊತೆ ಬಂದೇನೆ ಅಂತ ವಿಷಯ. ಪ್ಲೀಸ್ ಈ ವಿಡಿಯೋ ಇಷ್ಟ ಆತಂದ್ರ ಒಂದು ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ. ಹೊಸ ಯಾರು ನಮ್ಮ ಚಾನಲ್ ನೋಡಕತ್ತಿರದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ನಾ ಇವತ್ತು ನನ್ನ ಗಂಡ ಮನೆಗೆ ಹೋಗ್ತೀನವ, ನಿನ್ನ ಮಗ ಕಳಿಸ್ ಬಾ ಅಂತೇಳಿ. ನಮ್ಮ ಮನೆಯವರು ಅವ್ರಿಗೆ ಪುರ್ಸೊತ್ತಿಲ್ಲ ಅಂತ ಕರಿಯಾಕ ಬರಾಕ, ಹೋಗಿ ಕಳಿಸ್ ಬಾ ಅಂತೇಳಿ ಅವನು. ಇನ್ನೊಂದು 2 ದಿನ ಇರ್ಬೇ. ನಾನು ಏನ ನಮ್ಮ ತಮ್ಮ ಇರ್ಲಿ ಅಂತೇಳಿ ನಾ ಬಂದ್ಯವ. ಆಕೆ ಇನ್ನೂ ತಾಯಿನ ಕಟ್ಟಿಸ್ಕೊಂಡಿಲ್ಲ ಆಕಿ. ಹಾಂ, ಗಂಗವ್ವ. ಅಯ್ಯಯ್ಯಯ್ಯಯ್ಯ, ನಾನು ನೋಡೋಣ ಮೂಗ ಮೊಸಡಿ ಕುಡಿತಿರು ಇಲ್ಲವ ಆಕಿ. ನಂದೀಟ ಈಗ ಬಂದಿರ ಚಿಗವಂತ ಮಾತಾಡ್ಸ್ಲಿಲ್ಲ. ಏನ್ ಸೊಕ್ನಾಕಿದಾವೇವ, ಎಲ್ಲಿ ಹುಡುಕ್ಯಾಡ್ತದ್ರಿ ಅವ ಇಂಥ ಸೊಸಿನ? ಇನ್ನ ಸೇರ್ವದ್ದ ಬಂದಿಲ್ಲ ಈಕಿ. ಈಗ ಮೂಗು ಮಸಡಿ ಕುಡಿ ತುರ್ತಾವ ನಮಗ. ಮುಂದೆ ಹೆಂಗನವ ಯೋ ಈಕಿ ಸೇರ್ವದ್ ಬಂದಿಂದು. ಅಯ್ಯಯ್ಯ, ಅವ್ರ ಜಮೀನ್ದಾರ ಯವ್ವ, ಆಕೆ ಪಾಲಿಗೆ ತುಸ ಆಸ್ತಿ ಬರ್ತತನ. ಅವರು ಎರಡು ಹೆಣ್ಣು ಹುಡುಗರ, ಅದಕ್ಕೆ ಒಪ್ಕೊಂಡೆ ನಾನು. ಇರ್ಲಿ ಬಾ. ಅಯ್ಯ, ಈಗ ಹಾರ್ಯಾಡ್ತಾಳ, ಹಾರ್ಯಾಡೊಳಕ ನಾ ಶೇರ್ ಒದ್ದು ಒಳಗೆ ಬಂದಿಂದ ಐತಿಕಿದು. ಹಾಂ, ನನ್ನ ಕೈಯ ಪಾರಾಗ್ಬೇಕಲ್ಲ ಬೇ. ನಿನಗೇನೇನು ಅವಮಾನ ಮಾಡ್ಯಾಳ? ಹಾಂ, ಆಕೆ ಬಂದಿಂದ ನಾ ಎಲ್ಲ ಆಕೆಗೆ ಬೇಸಿಗ ನಾನ ಮಂಗಳಾರತಿ ಎತ್ತೀನಿ, ಸುಮ್ಮನೆ ಇರು. ಏನೈತನವ ಯವ್ವ, ಸೇರ್ ಒದ್ದು ಒಳ ಬಂದಿಂದ ನನ್ನ ಮುಂದ ಈ ಮನಿ ಬಾಕ್ಲನಾರ ತೋರಿಸ್ತಾ ಏನಿಲ್ಲ. ಆಕಿದೇನೈತಿ ಪಿಸರಿದು? ಹೇಳು, ನನ್ನ ಮಗ ನನ್ನ ಕೈಯಾಗದನ, ನಾನು ಯಾಕೆ ತಲೆ ಕೆಡಿಸ್ಕೋಬೇಕು? ಅಯ್ಯಯ್ಯ, ಅಲ್ಲಿ ಬೇವ, ನಮ್ಮ ತಮ್ಮ ಆಕಿನ ಅಷ್ಟು ಪ್ರೀತಿಯಿಂದ ಮಾತಾಡ್ಸಕತ್ತಾನ, ಸುಮ್ಮನೆ ಕುಂತಾಳ ನೋಡ್ ಬೇವ, ಬಾ ಸೊಕ್ಕಿನಾಕ ಇದ್ದಂಗ ಅದಾಳ ಬೇವ ಆಕಿ. ಇದು ಕಾಣ್ಲಿಗೆ ಎಡಿಗತಿ ಜಲ್ ಸುರಿಸ್ಕೊಂಡ ಆಕಿ ಕೂಡ ಹಂಗ ಮಾತಾಡೇ ಮಾತಾಡ್ತಾನ. ಆಕಿ ಮೂ ತಿರ್ಕೊಂಡು ಸುಮ್ಮನೆ ಕುಂತಾಳ ಬೇ.
ನಾನು ನೋಡಿದೆ. ಇರಲಿ ಇರಲಿ, ಮೂಗು ಮೊಸಡಿ ತಿರುವಳಕ ಮುಂದೆ ಐತೆಕಿದ ತಾಳಿ ಕಟ್ಟಿಸ್ಕೊಂಡು ನನ್ನ ಮನೆಗೆ ಬರಲಿ, ಸೇರೋದು ಹಿಂದೆಗಡೆ ಐತೆಕಿದ ಮಾರಿ ಹಬ್ಬ.
ನಾನು ಬಂದಾಗಿಂದ ನೋಡಾಕತ್ತೀನಿ ಬೇವ, ಇವನ ಆಕೆ ಫೋನ್ ಹಚ್ಚಿ ಹಚ್ಚಿ ಮಾತಾಡ್ತಾನ ಅಲ್ಲ, ಆಕೆ ಒಂದೋ ದಿನ ಫೋನ್ ಹಚ್ಚಿಲ್ಲ ಬೇಯವ್ವ. ಈಗ ಇಟ್ಟೊಂದು ಸಡ್ಲು ಕೊಟ್ರ ಮುಂದಾಕಿ ಇವನ್ ತಲೆ ಮ್ಯಾಗ ಹತ್ತಿ ಇಂಡಿಯಾ ರೇಕಿಲ್ಲನು.
ಹೌದನ? ನನಗೆ ಗೊತ್ತಾಯಿಲ್ಲಲ್ಲ ಆಕೆ ಕೂಡ ಫೋನ್ ಹಚ್ಚಿ ಮಾತಾಡೋದು, ನನ್ನ ಮುಂದೆ ಏನು ಮಿಸಿಗೆ ಇಲ್ಲ.
ಅಯ್ಯ, ನನಗೂ ಗೊತ್ತಾಕಿದ್ದಿಲ್ಲ. ಅವ ಮಾಳೆ ಮ್ಯಾಗ ಮ್ಯಾಗ ಹೋಗಿ ಕುಂತ್ಕೊಂಡು ಮಾತಾಡಕತ್ತಾನ ಬೇಯವ್ವ. ಅದಕ್ಕೆ ಇವ ಯಾರ ಜೊತೆ ಮಾತಾಡಕತ್ತಾನ ಅಂತೇಳಿ ನಾನು ಹೋಗಿ ಕೇಳಿಸ್ಕೊಂಡೆ. ಆರಾಮದಿಯ ಗಂಗಾ ಹಂಗತಿ ಅನ್ನಕತ್ತಿದ್. ನಾನು ತೆಗೆದು ನೋಡ್ತೀನಿ ಬೇಯವ್ವ, ದಿನಕ್ಕೆ 3-4 ಸತಿ ಫೋನ್ ಹಚ್ಚಾನಿವ. ನೋಡು, ಈಗ ನಿನ್ನ ಮುಂದೆ ಏನು ಹೇಳವಲ್ಲ, ಆಕಿ ತಾಳಿ ಕಟ್ಟಿಂದ ಏನೈತೇನವ ಯವ್ವ ನಿಮ್ಮ ಪರಿಸ್ಥಿತಿ. ನನಗೆ ನಿನ್ನ ಮ್ಯಾಗನ ನಮ್ಮವನ ಪರಿಸ್ಥಿತಿ ಏನೈತೋ ಏನೋ ಅಂತ ಅನ್ಸಕತ್ತತಿ ನನಗೆ, ನಿಂದ ಚಿಂತೆ ಬೇಯವ್ವ.
ನನಗೆ ಗೊತ್ತಲ್ಲ ಅದು ಇಟ್ಟೆಲ್ಲ ವಿಷಯ ನಾನು ಎಬ್ಬಿಸಲಿ ತಡಿ. ನನ್ನ ಮಗನ ಕೈಲಿನ ಆ ಗಂಗನ ಹೆಂಗೆ ಚೂಟ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಆಕಿ ಏನ ಸೇರ್ ಒದ್ದಿ ಒಳಗೆ ಬರೋರೊಳಗ ಮೂಲಿ ಹಿಡ್ಕೊಂಡ ಕುಂತಿರ್ಬೇಕು. ನಾ ಕುಂದ್ರ ಅಂದ್ರೆ ಕುಂತಿರ್ಬೇಕು, ಏಳು ಅಂದ್ರೆ ಏಳ್ಬೇಕು. ಹಂಗತಿ ಮಾಡ್ತೀನಿ ನೋಡಕಂತ ತಡಿ. ಎಲ್ಲ ನಿಮ್ಮ ತಮ್ಮನ ಕೈಲೇ ಮಾಡಿಸ್ತೀನಿ ತಡಿ.
ಹ್ಞೂ ಬೇಯವ್ವ, ಆಟ ಮಾಡು ಯವ್ವ, ಇಲ್ಲ ಅಂದ್ರೆ ಈಕಿ ನಿಮಗೆ ಒಂದು ರೊಟ್ಟಿ ಹಾಕಂಗಿಲ್ಲ ಯವ್ವ, ಅಷ್ಟು ಬಿರಿಕಿದಾಳ ಬೇಯವ್ವ ಈಕಿ. ನಮ್ಮ ಸುಧಾನು ಅಂದ್ಲಲ್ಲ ಯವ್ವ, ದೊಡವ ಎಂತ ಹೆಣ್ಣು ತೆಗ್ದಾಳೆ ಯವ್ವ, ಗಣಿ ಬಿರಿಕಿದಾಳ ಈಕಿ, ಎಷ್ಟು ಸೊಕ್ಕೈತಿ ಈಕಿಗೆ ಅಂತ ಅಂದ್ಲ ನಮ್ಮ ಸುಧಾನು. ಮುಂದೆ ದೊಡ್ಡವನ ಪರಿಸ್ಥಿತಿ ಏನೈತೆ ಏನೋ ಅಂದ್ಲು.
ಹಾರಾಡ್ಲಿ ಬಾ, ಹಾರಾಡ್ಲಿ ತಡಿ. ಈಗ ಅದನ್ನು ಗಂಟು ಕಟ್ಟಿಸ್ತೀನಿ. ಆ ಫೋನ್ಯಾಗನ ಆಕಿನ ಆಲಯ ಆಡಿಸ್ತೀನಿ ನಿಮ್ಮ ತಮ್ಮನ ಕೈಲೇ, ತಡ್ಕೊಂಡಿಟ್ಟು. ಕೇಶವ, ಏ ಅಪ್ಪ ಕೇಶವ ಬಾಯಿಲಿ.
ಯೋ, ಏನು ಹೇಳ?
ಹೇಳಕ್ಕೆ ಏನೈತಿ ಅಪ್ಪ, ಮೊನ್ನೆ ಸಕ್ಕರೆ ಆರತಿ ಕೊಡಕ್ಕೆ ಹೋಗಿದ್ವಲ್ಲ ಗಂಗಾಗ, ಗಂಗಾ ನಿಮ್ಮ ಅಕ್ಕನ ಮಾತಾಡ್ಸ್ಲಿಲ್ಲ ಅಂತ. ನಿಮ್ಮ ಅಕ್ಕನ ಹೋಗಿ ಮಾತಾಡ್ಸಿದ್ರು ಹ್ಞೂ ಹಾಂ ಅನ್ಲಂತ. ಹಿಂಗತಿ ಆದ್ರೆ ಹೆಂಗಪ್ಪ? ನಿನ್ನ ಮ್ಯಾಗ ಜೀವನ ಇಟ್ಕೊಂಡಾಳ ನಿಮ್ಮ ಅಕ್ಕ. ನಿಮ್ಮ ಅಕ್ಕ ತನ್ನ ಮನೆ ಬಾಳೆ ಬದುಕು ಒಟ್ಟು ಬಿಟ್ಟು ಬಂದತಿ. ಅವ್ರ ಅತ್ತಿಯರು ಹೆಂಗದಾರ ಅನ್ನೋದು ನಿನಗೂ ಗೊತ್ತೈತಿಪ್ಪ. ನಾನು ನನ್ನ ಮಗಳ ಕೈಲೇ ಮಾಡಿಸ್ಬೇಕು, ಇರಾಕ್ ಬೇಕೇದಳ ಎಲ್ಲ ಕಾರ್ಯಕ್ರಮ ಆಕಿ ಕೈಲಿ ನಡಿಬೇಕು ಅಂತೇಳಿ ನಾನು ನಿಮ್ಮ ಮಾವಗ ಕೈ ಕಾಲು ಹಿಡಿದು ಒಪ್ಪಿಸಿ ಕರ್ಕೊಂಬಂದ್ನಪ್ಪ. ನನ್ನ ಮಗಳು ಬಂದಿದ್ದಕ್ಕೂ ತೀರ ಗಂಗಾಗ ಯಾಕ್ರಿ ಚಿಗವ್ರ ಈಗ ಬಂದ್ರೇನ ಅಂತ ಮಾತಾಡ್ಸಕ್ಕಾಗಂಗಿಲ್ಲನ? ಹೆಂಗಪ್ಪ ಹಿಂಗತಿ ಆದ್ರ? ಅಲ್ಲ, ಈಗ ಹಿಂಗತಿ ಆದ್ರ ಮುಂದೆ ಹೆಂಗಪ್ಪ ಕತಿ?
ಯೋ, ಆಕಿ ಗಂಗಾನ ಮಾತ ಕಡಿಮೆ ಬಿ.
ಹೆಣ್ಮಕ್ಳು ಮಾತು ಕಡಿಮೆನ ಮಾತಾಡ್ಬೇಕು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಏನಪ್ಪ ಬಂದಾಗ ತೀರ ಮಂದಿನ ಮಾತಾಡ್ಸಕ್ ಬರಂಗಿಲ್ಲನು? ಯಾಕಪ್ಪ ನಿಮ್ಮ ಅಕ್ಕ ತಾನಾಗ್ಲಿ ಹೋಗಿ ಮಾತಾಡ್ಸ್ಬೇಕಾ? ಈಕೆ ಆಗ್ಲಿ ಹೋಗಿ ಮಾತಾಡ್ಸಿದ್ರ ಎರಡು ಚಂದನ ಮಾತು ಮಾತಾಡಕ್ ಬರಂಗಿಲ್ಲ ಏನು? ನೋಡಪ್ಪ. ಇದು ಇದ ಕೊನೆ ತನಕ ಉಳಿತೈತಿ. ಮತ್ತು ನಾಳೆ ನಮ್ಮ ಮನೆಗೆ 4 ಮಂದಿ ಬರುವವರು ಹೋಗುವರು. ಮತ್ತು ಈಕೆ ಇಲ್ಲಿ ಬಂದ್ರು ಹಿಂಗೆ ಮಾಡಿದ್ರಿ ಹ್ಯಾಂಗ ತಮ್ಮ? ಆಕೆಗೆ ಸೊನ್ನಿಯಿಂದ ನೀ ಹೆಂಗಾದ್ರು ಫೋನೇ ಮಾತಾಡ್ತೀಯಲ್ಲ, ಸೊನ್ನಿಯಿಂದ ಆಕೆಗೆ ಫೋನ್ಯಾಗ ಹೇಳ ಆಯಪ್ಪ.
ಆಯ್ತು ತಗೋಬಿ, ನಾ ಆಕಿಗೆ ಹೆಂಗೆ ಹೇಳ್ಬೇಕು ಹೇಳ್ತೇನೆ ಅಂತ.
ಆಟ್ ಮಾಡ್ಬಿಡಪ್ಪ. ಜಗಳ ತವಲ್ಲೇ ಹೋದಲ್ಲಿ ಏನೂ ಇಲ್ಲಪ್ಪ, ಮತ್ತೆ ಜಗಳ ಪಗಳ ಮಾಡಿಯಪ್ಪ. ಸೊನ್ನಿಯಿಂದ ಹೇಳಕಿಗೆ.
ಆಯ್ತು ಬೇವ, ಹಂಗೆ ಮಾಡ್ತೀನಿ ತಗೋ, ಹೇಳ್ತೀನಂತ.
ಈಟ್ ಹುಳ ಬಿಟ್ನಿ ಅಂದ್ರೆ ಮುಗಿದು ಹೋತು. ನನ್ನ ಮಗ ಹೆಂಗದ ನನಗೆ ಗೊತ್ತಿಲ್ಲ. ಅದನ್ನ ಒಂದು 28 ಸಲ ಫೋನ್ ಹಚ್ಚಿ ಹಚ್ಚಿ ಕುರುತನ್ ನೋಡಿಕಿಗೆ. ಇವಂಗೆ ಹಿಂಗತಿ ಹುಳ ಬಿಟ್ಟು ಕಪ್ನ ಕುಂತು ಬಿಡ್ಬೇಕು ನಾವು. ಆಕೆ ಏನೋ ತಾನ ದಾರಿ ಬರ್ತಾಳ ನೋಡಕಂತಿ.